ಎಸ್ ನಾರಾಯಣಗೌಡ ಬಣ ಇವತ್ತು ಬಿ ಬಿ ಎಂ ಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿ ಈಗ ಮೀಟಿಂಗ್ ಮುಗ್ದಿದೆ ಎಲ್ಲರೂ ಹೊರಟಿದ್ದಾರೆ ಅದಾದ ನಂತರ ಹಾಗಾದರೆ ಇವತ್ತು ಏನು ಭರವಸೆ ಕೊಟ್ಟಿದ್ದಾರೆ ತುಷಾರ್ ಗಿರಿನಾಥ್ ಅವರು ಏನು ಭರವಸೆ ಕೊಟ್ಟಿದ್ದಾರೆ ಹಾಗಾದರೆ ಈ ಕನ್ನಡ ಭಾಷೆಯ ವಿಚಾರಕ್ಕೆ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ ಹಾಗಾದರೆ ಏನು ಹೇಳಿದ್ದಾರೆ ಅನ್ಯ ಭಾಷೆ ಬೋರ್ಡ್ ಬದಲಿಸಿಕೊಳ್ಳೋದು ಪಾಲಿಕೆ ಡೆಡ್ ಲೈನ್ ಅನ್ನು ಕೊಟ್ಟಿದೆ ಫೆಬ್ರವರಿ ಇಪ್ಪತ್ತೆಂಟರ ತನಕ ಒಂದು ಗಡುವನ್ನು ಕೊಟ್ಟಿದೆ ಬಿ ಬಿ ಎಂ ಪಿ ಕಮಿಷನರ್ ಗಡುವು ಕೊಟ್ಟಿದ್ದಾರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ತನಕ ಅಲ್ಲಿ ಅದರ ಒಳಗೆ ಯಾವುದೇ ಅಂಗಡಿ ಮುಂಗಟ್ಟುಗಳಿರಬಹುದು ಅಲ್ಲಿ ಬೋರ್ಡ್ಗಳನ್ನು ಚೇಂಜ್ ಮಾಡ್ಕೋಬೇಕು ಕನ್ನಡ ಬೋರ್ಡನ್ನು ಬದ ಬಳಸಬೇಕು ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡಬೇಕು ಅನ್ನೋದಿದೆ ಹಾಗಾಗಿ ಇಪ್ಪತ್ತೆಂಟರ ತನಕ ಟೈಮ್ ಇದೆ ಕರವೇ ಆಗ್ರಹಕ್ಕೆ ಬಿ ಬಿ ಎಂ ಪಿ ಮಣದಿದೆ ತುಷಾರ್ ಗಿರಿನಾಥ್ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ ಕಮಿಷನರು ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಇರಲೇಬೇಕು ಅಂತ ಹೇಳಿದ್ದಾರೆ ಕರ್ನಾ ಸರ್ಕಾರದ ಒಂದು ಸುತ್ತೋಲೆ ಆದೇಶಗಳನ್ನು ಪಾಲನೆ ಮಾಡಲೇಬೇಕು ಈಗಾಗಲೇ ಸಾವಿರದ ನಾನೂರು ಮುಖ್ಯ ರಸ್ತೆ ಅಡ್ಡರಸ್ತೆಗಳನ್ನು ಸರ್ವೆ ಮಾಡಲಾಗ್ತಾ ಇದೆ ಬೋರ್ಡ್ಗಳ ಸರ್ವೆ ಮಾಡಿ ಅಂಗಡಿಗಳಿಗೆ ಸೂಚನೆ ನೀಡ್ತಿದ್ದೇವೆ ಮಾಲು ಹೋಟೆಲ್ಲು ಸೇರಿದಂತೆ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಡ್ತಾ ಇದ್ದೇವೆ ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಕೂಡ ಬದಲಾವಣೆಗೆ ಅವಕಾಶ ಕೊಡ್ತವೆ ಆ ನಂತರವೂ ಅನ್ಯ ಭಾಷೆ ಬೋರ್ಡ್ ಬದಲಿಸದೇ ಇದ್ದರೆ ಕ್ರಮ ಕೈಗೊಳ್ಳಲಾಗುತ್ತೆ ಮೊದಲು ಆಯಾ ಮಾಲ್ ಅಂಗಡಿ ಉದ್ಯಮಿಗಳಿಗೆ ನೋಟಿಸ್ ನೀಡಲಾಗುತ್ತೆ ನೋಟಿಸ್ ಉಲ್ಲಂಘನೆ ಮಾಡಿದವರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳುತ್ತೇವೆ ಲೈಸೆನ್ಸ್ ರದ್ದು ಮಾಡ್ತೇವೆ ಲೈಸೆನ್ಸ್ ನವೀಕರಣ ಮಾಡೋದಿಲ್ಲ ಸಭೆಯಲ್ಲಿ ಕರವೆಗೆ ಭರವಸೆ ಕೊಟ್ಟಿದ್ದಾರೆ ಕಮಿಷನರ್ ತುಷಾರ್ ಗಿರಿನಾಥ್ ಾಗಿ ಇಪ್ಪತ್ತೆರಡನೇ ತಾರೀಕು ಮಾಡಲಿ ಅಂತ ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ ಉಳಿದು ಎಲ್ಲ ಇದನ್ನು ನಮ್ಮ ಸುತ್ತೋಲೆ ಅಥವಾ ಸರ್ಕಾರದ ಆದೇಶವನ್ನು ಚಾಲನೆಗೆ ತರುವುದು ಜವಾಬ್ದಾರಿ ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಬಿಬಿಎಂಪಿ ಮುಖ್ಯ ಆಯುಕ್ತರಿಗೆ ಇರುತ್ತದೆ ಹೀಗಾಗಿ ನಾವು ಅದನ್ನು ಮಾಡ್ತೇವೆ ಅಂತ ಅವರಿಗೆ ಭರವಸೆ ನೀಡಿದ್ದೇವೆ ಇಪ್ಪ ಇಪ್ಪತ್ತೆಂಟು ಫರ್ವರಿ ಒಳಗಾಗಿ ಈಗಾಗಲೇ ನಾವು ಸರ್ವೆ ಮಾಡ್ತೀವಿ ನಮ್ಮ ರಸ್ತೆ ಮತ್ತು ಮುಖ್ಯ ರಸ್ತೆ ಏನಿದೆ ಮುಖ್ಯ ರಸ್ತೆ ಮತ್ತು ಉಪಮುಖ್ಯ ಮುಖ್ಯ ರಸ್ತೆ ಒಂದು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಇವೆ ಅದಕ್ಕೆಲ್ಲ ಸರ್ವೆ ನಾವು ಈಗಾಗಲೇ ಅನಧಿಕೃತಲ್ಲಿ ನಾಮಫಲಕಗಳು ಅಥವಾ ಬೇರೆ ಬೇರೆ ಫಲಕಗಳು ಎಷ್ಟಿವೆ ಅಂತ ಈಗಾಗಲೇ ಮಾಡಿದ್ದೇವೆ ಅದರಲ್ಲಿ ಕನ್ನಡ ಬಳಕೆ ಆಗಿಲ್ಲ ಅಂತ ಇನ್ನೊಂದು ವಿಚಾರವನ್ನು ಈಗ ಮಾಡಿಕೊಂಡು ಈ ಸರ್ವೆ ಮುಗಿಸಿ ಎಲ್ಲರಿಗೂ ನೋಟಿಸ್ ಕೊಡ್ತೇವೆ ಈಗ ಅವರಿಗೆ ತಿಳಿಸುವುದು ಯಾರು ಯಾರ್ಯಾರು ಈ ನಾಮಫಲಕದಲ್ಲಿ ಅರವತ್ತು ಪರ್ಸೆಂಟ್ವರೆಗೂ ಕನ್ನಡ ಬಳಕೆ ಮಾಡಿಲ್ಲ ಅವರು ತಕ್ಷಣ ತಮ್ಮ ಹಂತದಲ್ಲಿಯೇ ಅದನ್ನು ಅನುಷ್ಠಾನಗೊಳಿಸಿ ನಮ್ಮ ವಲಯ ಆಯುಕ್ತರಿಗೆ ಅನುಪಾಲನೆ ಸಲ್ಲಿಸಿಬಿಡಬೇಕು ಅದರ್ವೈಸ್ ಅನ್ಯತ್ಯಾಯ ಏನಾಗ್ತದೆ ಅಂದರೆ ನಮಗೆ ಕಾನೂನು ಪ್ರಕಾರ ಅವ್ರದ್ದು ಲೈಸೆನ್ಸ್ ಏನಿದೆ ಅಮಾನತನಲ್ಲಿ ಇಡಬೇಕಾಗಿರುತ್ತೆ ಮುಂದೆ ರದ್ದು ಮಾಡಬೇಕಾಗಿರುತ್ತೆ ಮತ್ತು ನವೀಕರಣಕ್ಕೆ ಬಂದಾಗ ನವೀಕರಣ ಮಾಡಲಿಕ್ಕೆ ಆಗೋದಿಲ್ಲ ಹೀಗಾಗಿ ಎಲ್ಲರಿಗೂ ತಾಕೀತು ನೀಡುವುದು ಏನಂದರೆ ನಾವು ಬಂದು ಒಂದು ನಮ್ಮ ಕಡೆಯಿಂದ ಸರ್ವೆ ಮಾಡ್ತಾ ಇದ್ದೇವೆ ಆ ಸರ್ವೆ ಮಾಡಿ ಅವರಿಗೆ ನೋಟಿಸ್ ಕೊಟ್ಟು ಅನುಪಾಲನೆಕ್ಕಾಗಿ ಸ್ವಲ್ಪ ಟೈಮ್ ಕೊಡ್ತೇವೆ ಅದು ಇಪ್ಪತ್ತೆಂಟನೇ ಫರ್ವರಿ ಒಳಗಾಗಿ ಆಗಿಲ್ಲ ಅಂತ ಆದರೆ ಸಂಬಂಧಪಟ್ಟಂಥ ಅಧಿಕಾರಿ ಮೇಲೇನೂ ಹಾಗೂ ಅಲ್ಲಿ ಇರ್ತಕ್ಕಂಥ ಅಂಗಡಿ ಮಾಲೀಕರ ಮೇಲೆ ಕೂಡ ಕ್ರಮ ಕೈಗೊಂಡು ಅವ್ರ ಮೇಲೆ ಏನೇನೋ ಶಿಕ್ಷೆ ಅರ್ಹ ಅಪರಾಧವನ್ನು ಮಾಡಿರುವುದರಿಂದ ಅದನ್ನು ಕೂಡ ಪ್ರಕರಣಗಳನ್ನು ದಾಖಲೆ ಮಾಡ್ತೇವೆ ಅದಕ್ಕೆ ಆಸ್ಪದ ಕೊಡಬಾರ್ದು ಈಗಾಗಲೇ ಅವರು ತಮ್ಮ ತಮಗೆ ಅವರಿಗೆಲ್ಲ ಗೊತ್ತಿದೆ ಗೊತ್ತಿಲ್ಲ ಅಂದರೆ ನಮ್ಮ ಕಡೆಯಿಂದ ಎಲ್ಲ ಮಾಹಿತಿನೂ ಕೂಡ ಕೊಡ್ತೇವೆ ನಮ್ಮ ವೆಬ್ಸೈಟ್ನಲ್ಲಿಯೂ ಕೂಡ ಅದನ್ನು ತರ್ತೇವೆ ಎಲ್ಲ ತಮ್ಮ ತಮ್ಮ ನಾಮಫಲಕವನ್ನು ಸರಿಯಾಗಿ ಮಾಡಬೇಕು ಮಾಲ್ಗಳಿಗೆ ವಿಶೇಷವಾದ ತಾಕೀತವನ್ನು ನೀಡ್ತಾ ಇದ್ದೇವೆ ಈಗಾಗಲೇ ದೊಡ್ಡ ದೊಡ್ಡ ಮಾಲ್ಗಳು ಏನಿದೆ ಅವರಿಗೆ ಕರೆದು ಅದಕ್ಕೆ ಫೆಬ್ರವರಿ ಇಪ್ಪತ್ತೆಂಟಲ್ಲ ಅಲ್ಲ ಅವರಿಗೆ ಈಗಲೇ ಕರೆದು ಮಾತಾಡ್ಕೊಂಡು ಸರಿ ಮಾಡ್ಲಿಲ್ಲ ಅಂದ್ರೆ ಅವ್ರು ಈ ಅವ್ರ ಮೇಲೆ ಈಗಲೇ ಕ್ರಮ ಕೈಗೊಳ್ಬೇಕಾಗಿರುತ್ತೆ ಬೆಂಗಳೂರು